ಸೋಶಿಯೋ ಎಕನಾಮಿಕ್ ಇಂಪ್ಯಾಕ್ಟ್ ಅನಾಲಿಸಿಸ್ ಅಂತ ಏನಿದೆ ಅದನ್ನ ಅವ್ರು ವಾಯ್ಡ್ ಮಾಡವ್ರೆ. ನಾನು ರೈತರ ಜೊತೆ 100% ರೈತರ ಮುಖಂಡರ ಜೊತೆ ಆಲ್ರೆಡಿ ಮಾತಾಡಿದ್ದೀನಿ. ಅವ್ರು ಯಾವುದೇ ಕಾನೂನಾತ್ಮಕ ಹೋರಾಟಕ್ಕೆ ಟಾಪ್ ಮೋಸ್ಟ್ ಲಾಯರ್ ಅವರೇ ಇಟ್ರು ಸಂಪೂರ್ಣವಾಗಿ ಬೆಂಬಲ ನಾನು ನಿಂತ್ಕೊಂತೀನಿ. ನಾನು ಸುಮ್ಮನೆ ಅಂತೂ ಕೂತಿಲ್ಲ, ನನಗೆ 100% ಪ್ರತಿ ಹಂತದಲ್ಲಿ ಡಾಕ್ಯುಮೆಂಟೆಡ್ ಎವಿಡೆನ್ಸ್ ಇಟ್ಕೊಂಡಿದ್ದೀನಿ. ಯಾರಾದ್ರೂ ಅಲ್ಲಿ ಲೋಕಲಲ್ಲಿ ಕೇಳಿದ್ರೆ ನಾನು ಹೋಗಕ್ ಮುಂಚೆನೆ ಮಾಡಿದ್ದಾರೆ ಆ ಸರ್ವೆ. ಯಾವತ್ತು ಇವತ್ತಲ್ಲ ಸರ್, 2016-17ರಲ್ಲಿ ಪರಮೇಶ್ವರ್ ಸಾಹೇಬ್ರು ತಪ್ಸ್ಕೊಂಡ್ರು, ಯಾಕೆ ನಮ್ಮಲ್ಲಿ ತಪ್ಸ್ಕೊಳಕ್ಕಾಗಿಲ್ಲ ಅವತ್ತು? ಅವ್ರಿಗೆ ನೀವು ಕರ್ಕೊಂಡೋಗಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಸೈಟ್ ಕೊಟ್ರೆ ಏನೂ ಮಾಡ್ಕೊಳಕ್ ಆಗಲ್ಲ. ಅವ್ರು ಉಳುಮೆ ಮಾಡಿರೋಂಥವ್ರು. ಕ್ಲಿಯರ್ ಆಗಿ ಹೇಳ್ತೀನಿ, ಸಾಸ್ ಹೋಬ್ಳಿಯಲ್ಲಿ ಇವತ್ತವರೆಗೂ ಒಂದು ಇಂಡಸ್ಟ್ರಿ ಇಲ್ಲ, ಒಂದು ಹೋಟ್ಲ್ ಇಲ್ಲ, ಒಂದು ಲೇಔಟ್ ಇಲ್ಲ. ಸಾಸ್ ಹೋಬ್ಳಿ ಸಂಪೂರ್ಣವಾಗಿ ರೈತರ ಪರ, ಬರೀ ರೈತರಿರುವಂಥದ್ದು, ರಾಗಿ ಬೆಳೆಗಾರರು ಅತಿ ಹೆಚ್ಚಿರುವಂಥದ್ದು. ಕ್ಲಿಯರ್ ಕಟ್ ಆಗಿ ನಾನು ಹೇಳ್ತೀನಿ ಇದನ್ನೆಲ್ಲ. ಸರ್, ಒಂದು ಎತ್ತಿನೊಳೆ ರಿವ್ಯೂಸ್ ಮೀಟಿಂಗ್ CM ಮಾಡ್ತಾರೆ. ರಿವ್ಯೂ ಮೀಟಿಂಗ್ ಮಾಡುವಾಗ MD ಅವರು ಸಜೆಸ್ಟ್ ಮಾಡ್ತಾರೆ DCM ಅವ್ರಿಗೆ, ಇಲಾಖೆ ಸಚಿವರಿಗೆ. DCM ಅವರೇ ಇಲಾಖೆ ಸಚಿವರು, ಬನ್ನಿ ಸರ್ ಹಂಗೆ ಅಲ್ಲಿ ನೋಡ್ಕೊಂಡ್ ಬಂದ್ಬಿಡೋಣ, ನಾಳೆ ರಾಜಣ್ಣ ಅವ್ರ ಬರ್ತಡೇ ಇದೆ, ಹಂಗೆ ಅಲ್ಲೇ ಹೋಗ್ತೀವಲ್ಲ, ಬೈರ್ಗೊಂಡ್ಲು ನೋಡ್ಕೊಂಡು ಲಕ್ಕೇನಹಳ್ಳಿ ನೋಡ್ಕೊಂಡು ಡಿಶ್ ಅಂತ ಹಣ ಅಂತ ತಗಂತಾರೆ. ಅವತ್ತು ರಿವ್ಯೂ ಮೀಟಿಂಗ್ ಆದಾಗಲೇ ನನಗೆ ಅಧಿಕಾರಿಗಳು ಅಲ್ಲಿಂದ ಮಾಹಿತಿ ಕೊಡ್ತಾರೆ, ನಾಳೆ DCM ಬರ್ತಾರೆ ಸರ್, ಬಟ್ TP ನಿಮ್ಗೆ ರಾತ್ರಿ 10 ಗಂಟೆಗೆ ಕೊಡೋದು ಅಂತ ನಂಗೆ ಗೊತ್ತಿತ್ತು ಮಾಹಿತಿ. ಅವ್ರು ಬಂದರು. ಮೊದಲನೇ ಬಾರಿ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ದೊಡ್ಡಬಳ್ಳಾಪುರಕ್ಕೆ ಬಂದರು. ನಾನೇನು ಅವ್ರು ಗೌರವ ಸಲ್ಲಿಸ್ಬೇಕು ಸಲ್ಲಿಸ್ಕೊಂಡೆ. ಫಸ್ಟು ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ, ಊಟ ಮಾಡಿರಲಿಲ್ಲ. ರಾಜಣ್ಣವ್ರ ಬರ್ತಡೇ ಮುಗಿಸ್ಕೊಂಡು ಬೈರ್ಗೊಂಡ್ಲಿಗೆ ಹೋದ್ರು, ಬಂದರು. ಸರಿ, DPR ನಿಮ್ಗೊಂದು ಹಂತ ಹಂತವಾಗಿ ಹೇಳ್ಬೇಕು ಅಂದರೆ, ಯಾವುದೇ ಒಂದು ಯೋಜನೆ ಆಗಬೇಕು ಅಂದರೆ ನಿಮಗೆ ಗೊತ್ತಿದೆ, ಫಸ್ಟು DPR ಮಾಡ್ತಾರೆ. DPR ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗುತ್ತೆ. DPR approve ಆದಮೇಲೆ ನಿಮಗೆ single line estimate, single line estimate ಆದಮೇಲೆ ಡೀಟೇಲ್ಡ್ ಎಸ್ಟಿಮೇಟು, ಡೀಟೇಲ್ಡ್ ಎಸ್ಟಿಮೇಟ್ ಆದಮೇಲೆ financial proposal, financial approval from cabinet and ನಮಗೆ ಫೈನಾನ್ಸಿಂದ, ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಸ್ ಅಂದರೆ ಇವತ್ತು ಮುಖ್ಯಮಂತ್ರಿಗಳಿಗೆ ಹೆಡ್ ಮಾಡೋಂಥದ್ದು, ಅದನ್ನು ಅಪ್ರೂವಲ್ ಕೊಡಬೇಕು. ಫೈನಾನ್ಷಿಯಲ್ ಅಪ್ರೂವಲ್ ಆದಮೇಲೆ ನಿಮಗೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗೆ ಹೋಗಿ ಟೆಕ್ನಿಕಲಿ ಬಿಡ್ ಆಗುವಂಥದ್ದು, ಬಿಡ್ ಆಗಿ ಟೆಂಡರ್ ಆಗುವಂಥದ್ದು, ಟೆಂಡರ್ ಆಗಿ ಅಪ್ರೂವ್ ಆಗುವಂಥದ್ದು, ಅಪ್ರೂವ್ ಆಗಿ ವರ್ಕ್ ಆರ್ಡರ್ ಕೊಡುವಂಥದ್ದು, ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಕೆಲಸ ಆಗುವಂಥದ್ದು. ಇವತ್ತವರೆಗೂ ಎತ್ತಿನೊಳೆ ಯಾವುದಾದ್ರೂ ಒಂದು ಪೂಜೆ ನಾನು ಮಾಡಿದ್ದೀನಾ? ಯಾವುದೇ ಪೂಜೆ ನಾನು ಮಾಡಿಲ್ಲ. ಟೆಂಡರ್ ಅವಾರ್ಡ್ ಆಗಿರೋದು ಯಾವಾಗ ಅಂತ ಡೇಟ್ ತಗೊಳ್ಳಿ, ನಾನು ಕೊಡ್ತೀನಿ, ಎಲ್ಲ ಡೀಟೇಲ್ಸ್ ಇಟ್ಕೊಂಡಿದ್ದೀನಿ, ಸಮಯ ಬಂದಾಗ ನಾನು ಸಬ್ಮಿಟ್ ಮಾಡ್ತೀನಿ. 2017ರಲ್ಲಿ ಈ DPR approve ಆಗ್ಬಿಟ್ಟಿದೆ. 1030 ಕೋಟಿ ವೆಚ್ಚದಲ್ಲಿ ಅಲ್ಲೇನು ಜಾಕ್ವೆಲ್ ಪಂಪ್ ಅಂತ ಏನು ಕಟ್ತಾ ಇದ್ದಾರೆ, ನಿಮಗೆ ಗೊತ್ತಿರಲಿ, ಅಲುಪ್ನಹಳ್ಳಿವರೆಗೂ ಅದು ಓಪನ್ ಚಾನಲಲ್ಲಿ ಬರುತ್ತೆ. ಅಲುಪ್ನಹಳ್ಳಿಯಿಂದ ಓವರ್ಫ್ಲೋ ಮಾಡಕ್ಕೆ ಅಲ್ಲಿ ಬಿಟ್ಟಿದ್ದಾರೆ. ಆ ಓವರ್ಫ್ಲೋ ಪಾಯಿಂಟಿಂದ ಜಾಗ್ರಫಿಕಲಿ ಟೊಪಾಗ್ರಫಿಕಲಿ ಡೌನ್ ಎಲ್ಲಿದೆ ಅದು ಬೈರ್ಗೊಂಡ್ಲಿ ಕಡೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಈ ಕಡೆ ಲಕ್ಕೆನಹಳ್ಳಿ ಕಡೆಗೆ ಬರಬೇಕು. ಎರಡು ಆಪ್ಷನ್ ಇದೆ. ಹಿಂಗ್ ಮಾಡಿದ್ರೆ 1.8 TMC, ಹಂಗ್ ಮಾಡಿದ್ರೆ 4 TMCನ 6 5 TMC something, 5 TMC, 1.8 TMC.
ಈಗ 5 TMC ಬೇಕಾ 1.8 TMC ಬೇಕಾ ನಿರ್ಧಾರ ಮಾಡೋರು ಯಾರು ಅಂತ ಅದಕ್ಕೆ ಏನು ಎಕ್ಸ್ಪರ್ಟ್ ಕಮಿಟಿ ಇದೆ ಗೊತ್ತಿಲ್ಲ. ನಾನು ಕ್ಲಿಯರ್ ಕಟ್ ಆಗಿ ಉಪಮುಖ್ಯಮಂತ್ರಿಗಳು ಬಂದಾಗ ಆಲ್ರೆಡಿ ಒಳಗಡೆ ಮಾತಾಡಿದಾಗ ನಮ್ಮ ತಾಲೂಕಲ್ಲಿ ಒಂದು ಮುಣುಗ್ಸೋದ್ ಬೇಡ, ಒಂದು ಮನೆನೂ ಮುಣುಗೋದ್ ಬೇಡ, ಒಂದು ಇಂಚು ಮುಣುಗೋದ್ ಬೇಡ ಅಂತ ನನ್ನ ವೈಯಕ್ತಿಕವಾಗಿ ಒಬ್ಬ ಶಾಸಕನಾಗಿ ನನ್ನ ಸಾರ್ವಜನಿಕರು ಏನ್ ಹೇಳ್ತಾರೆ ಅದನ್ನೇ ನಾನು ಹೇಳಬೇಕು. ಇಲ್ಲ ನಾವು ಮಾಡ್ಲೇಬೇಕು, ಮಾಡಿದ್ರೆ ಬೈರ್ಗೋಡಿ ಮಾಡ್ಬೇಕು, ಇಲ್ಲ ಲಕ್ಕೇನಹಳ್ಳಿ ಮಾಡ್ಬೇಕು ಅಂತ ಹೇಳಿದಾಗ ನೆಕ್ಸ್ಟ್ ಏನು ಅನ್ನೋದು ನಾನೊಬ್ಬ ಶಾಸಕನಾಗಿ ನೆಕ್ಸ್ಟ್ ಏನು ಅನ್ನೋಂಥದ್ದನ್ನು ನಾನು ನೋಡ್ಬೇಕಾಗತ್ತೆ ಅಲ್ವಾ? ನನ್ನ ಪಬ್ಲಿಕ್ ಇಂಟ್ರೆಸ್ಟ್ನ ನಾನು ಪ್ರೊಟೆಕ್ಟ್ ಮಾಡೋ ಅಂಥದ್ದು ನನ್ನ ಕರ್ತವ್ಯ. ಸಾರ್ವಜನಿಕರು ನನಗೆ ವೋಟ್ ಹಾಕಿ, ಏ ತಗಳಯ್ಯ ಸರ್ಕಾರದ ಪ್ರತಿನಿಧಿ, ರಾಜ್ಯ ಸರ್ಕಾರದ ಪ್ರತಿನಿಧಿ ನೀನು, ಎಲ್ಲ ಇಲಾಖೆಗಳು ಸಮತೋಲನೆ ಕಾಪಾಡು, ಸಮನ್ವಯತೆ ಕಾಪಾಡು ಅಂತ ನಾನು ಆಯ್ಕೆ ಮಾಡೋರು. ನಾನು ಅವಾಗ ಆಲ್ಟರ್ನೇಟಿವ್ಲಿ ಅವ್ರಿಗೆ 2-2 ಎಕರೆ, 3-3 ಎಕರೆ, ಕನಿಷ್ಠ 3 ಎಕರೆ ಜಾಗ ಕೊಡಬೇಕು ಅಂತ ಹೇಳಿರುವಂಥದ್ದು. ಜಾಗ ತಗೊಳ್ಳಿ ಅಂತ ಇವತ್ತಿಗೂ ನನ್ನ ವಿರೋಧ ಇದೆ. ಸರ್ಕಾರದ ಹಂತದಲ್ಲಿ ಅವ್ರು ಹೇಳ್ತಾರಂತದ್ದು 2017ರಲ್ಲೇ ಅಪ್ರೂವ್ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ನಾನು ನೇರವಾಗಿ ಹೇಳೋ ಅಂಥದ್ದು, ನೇರವಾಗಿ ನಾನು ಡೈರೆಕ್ಟಾಗಿ ಹೇಳೋಂಥದ್ದು ಇವತ್ತು ರೈತರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಈಗ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ಕಾರ್ಯಾಂಗದಲ್ಲಿ ಅಪ್ರೂವ್ ಆಗಿರೋಂಥದ್ದು 2017, ಶಾಸಕಾಂಗ ಅಪ್ರೂವ್ ಮಾಡಿ ಕಾರ್ಯಾಂಗ ಅದನ್ನ 2022-23ಗೆ ಸ್ಟಾರ್ಟ್ ಮಾಡಿದ್ದಾರೆ ವರ್ಕು ಅಂತ ನನಗಿರುವಂಥದ್ದು. 23ಕ್ಕೆ ಟೆಂಡರ್ ಆಗಿ ವರ್ಕ್ ಆರ್ಡರ್ ಇಶ್ಯೂ ಆಗಿರೋದು, ಅಗ್ರಿಮೆಂಟ್ ಆಗಿ ವರ್ಕ್ ಆರ್ಡರ್ 23ರಲ್ಲೇ ಇಶ್ಯೂ ಆಗ್ಬಿಟ್ಟಿದೆ ಎಲೆಕ್ಷನ್ ಮುಂಚೆನೆ. ನನ್ನ ಪೂಜೆಗೂ ಸಹಕರಿಸಿಲ್ಲ, ಅವರೇ ಮಾಡ್ಕೊಂಡವ್ರೆ, ಆವಾಗಲೇ ಮಾಡಿದೀವಿ ಅಂತ ಕೇಳಿದ್ರು. ನಾನು ಕೇಳಿದ್ದಕ್ಕೆ ಅವಾಗಲೇ ಮಾಡ್ಬಿಟ್ಟಿದೀವಿ ಅಂತ ಹೇಳಿದ್ರು. ನಾನು ಹೇಳೋಂಥದ್ದು ಕಾನೂನಾತ್ಮಕ ಹೋರಾಟ. ಇವಾಗ ಹೋರಾಟ ಮಾಡ್ತಿರೋವಂಥವ್ರು, ನಾನೊಬ್ಬ ರಾಜ್ಯ ಸರ್ಕಾರದ ಪ್ರತಿನಿಧಿ, ಜನನೇ ನನ್ನ ಆಯ್ಕೆ ಮಾಡಿ ಕಳಿಸ್ತಿರೋಂಥದ್ದು. ರಾಜ್ಯ ಸರ್ಕಾರದ ಯೋಜನೆಗೆ 3 ಜಿಲ್ಲೆಗೆ ಇಲ್ಲಿಂದ ನೀರು ಮುಂದಕ್ಕೆ ಹೋಗ್ಬೇಕಾಗಿರೋಂಥದ್ದು 3-4 ಜಿಲ್ಲೆ, ಬೆಂಗಳೂರು ಜಿಲ್ಲೆಗೂ ಅಲ್ಲಿಂದನೇ ಹೋಗುತ್ತೆ, ಹೆಸರುಘಟ್ಟ ಕೆರೆಗೆ, ತಿಬ್ಗೊಂಡಳ್ಳಿಗೆ ಹೋಗೋದು ಇಲ್ಲಿಂದನೇ. 4 ಜಿಲ್ಲೆಗೆ ಹೋಗ್ತಾ ಇರೋವಾಗ ನಾನು ಒಬ್ಬ ಪ್ರತಿನಿಧಿಯಾಗಿ ಯಾವ ರೀತಿ ವರ್ತಿಸ್ಬೇಕೋ ಅದೇ ರೀತಿ ವರ್ತಿಸ್ಬೇಕು. ಮಾಡೋದ್ ಬೇಡ, ತದ್ದು ವಿರುದ್ಧ ನಂದು ಇದೆ. ಆದ್ರೆ ಸರ್ಕಾರ ಆಲ್ರೆಡಿ ತುಂಬಾ ಮುಂದೆ ಹೋಗ್ಬಿಟ್ಟವ್ರೆ. ಈಗ ಅದನ್ನ ತಡೆ ಹಾಕ್ಬೇಕು ಅಂದ್ರೆ ನಾನು ಲಾಸ್ಟಲ್ಲಿ ಒಂದು ಪಾಯಿಂಟ್ ಹೇಳಿದೆ ಇಡೀ ಭಾಷಣ ಮುಗಿಸಿದ್ಮೇಲೆ, ಸೋಶಿಯೋ ಎಕನಾಮಿಕ್ ಇಂಪ್ಯಾಕ್ಟ್ ಅನಾಲಿಸಿಸ್ ಅಂತ ಏನಿದೆ ಅದನ್ನ ಅವ್ರು ವಾಯ್ಡ್ ಮಾಡವ್ರೆ. ನಾನು ರೈತರ ಜೊತೆ 100% ರೈತ ಮುಖಂಡರ ಜೊತೆ ಆಲ್ರೆಡಿ ಮಾತಾಡಿದ್ದೀನಿ. ಅವ್ರು ಯಾವುದೇ ಕಾನೂನಾತ್ಮಕ ಹೋರಾಟಕ್ಕೆ ಟಾಪ್ ಮೋಸ್ಟ್ ಲಾಯರ್ ಅವರೇ ಇಟ್ರು ಸಂಪೂರ್ಣವಾಗಿ ಬೆಂಬಲ ನಾನು ನಿಂತ್ಕೊಂತೀನಿ. ಕಾರ್ಯಾಂಗದಲ್ಲಿ ಶಾಸಕಾಂಗದಲ್ಲಿ ಆಲ್ರೆಡಿ ಜಾಸ್ತಿ ಮುಂದೆ ಹೋಗಿ ಆಲ್ರೆಡಿ ಆಗೋಗಿರೋದ್ರಿಂದ ನಮಗೆ ನೆಕ್ಸ್ಟ್ ಕಾಪಾಡೋಕ್ಕಾಗೋದು ನ್ಯಾಯಾಂಗ. 6 ತಿಂಗಳು ಮುಂಚೆನೇ ಈ ಸೋಷಿಯಲ್ ಇಂಪ್ಯಾಕ್ಟ್ ಅನಾಲಿಸಿಸ್ ಅಪ್ರೂವ್ ಮಾಡದೆ, ಇದನ್ನ ಯೂಸ್ ಮಾಡದೆ ಡೈರೆಕ್ಟಾಗಿ ಅದನ್ನ ಅವಾಯ್ಡ್ ಮಾಡಿದ್ದಾರೆ ಅಂತ ಹೇಳಿ ಲೆಟರ್ನ 6 ತಿಂಗಳು ಮುಂಚೆ ನಾನು ರಾಜ್ಯಪಾಲರಿಗೆ ಕಳಿಸಿದೀನಿ.
ನಾನು ಸುಮ್ಮನೆ ಅಂತೂ ಕೂತಿಲ್ಲ, ನನಗೆ 100% ಪ್ರತಿ ಹಂತದಲ್ಲಿ ಡಾಕ್ಯುಮೆಂಟೆಡ್ ಎವಿಡೆನ್ಸ್ ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ಮುಂದಿನ ದಿನಗಳಲ್ಲಿ ಎಲ್ಲಿ ಕೊಡಬೇಕು ಅದು ಇವಾಗ ಕೇಳ್ತಾರೆ, ಯಾಕೆ ಇದು ಗೊತ್ತಿದ್ರು ಅವಾಗ ಅದನ್ನ ಎವಿಡೆನ್ಸ್ ಎಲ್ಲಿ ಕೊಡ್ಬೇಕಾಗತ್ತೆ ನಾನು ಅದನ್ನೇ ಸಂಪೂರ್ಣವಾಗಿ ಮಾಹಿತಿ ಸಮೇತ ರೈತರಿಗೆ ಬೆಂಬಲವಾಗಿ ನಿಲ್ಲುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ನಾನು ನಿಮ್ಮ ಪ್ರತಿನಿಧಿ, ನನ್ನ ತಾಲೂಕಕ್ಕೆ ನೀರು ಸಿಗುತ್ತೆ ನಿಮ್ಮನ್ನು ಮುಳುಗಿಸ್ತೀನಿ ಅಂತ ನಾನು ಬಿಡೋದು. ಆದ್ರೆ 2017ರಲ್ಲೇ ನಿಮ್ಮ DPR sign ಆಗ್ಬಿಟ್ಟಿದೆ. ಆ ಜಾಕ್ವೆಲ್ ಕಟ್ಟಿರೋದೇ ಅಲ್ಲಿಂದ ಓವರ್ಫ್ಲೋ ಆಗಕ್ಕೆ. ಆ ಓವರ್ಫ್ಲೋ ಹಿಂಗ್ ಹೋಗ್ಬೇಕಾ ಹಿಂಗ್ ಹೋಗ್ಬೇಕಾ ಎರಡೇ ಇವ್ರು ಡಿಸೈಡ್ ಮಾಡ್ತಾ ಇರೋಂಥದ್ದು. ನಾನು ಅವತ್ತು ವೇದಿಕೆ ಮೇಲೆ ಡೈರೆಕ್ಟ್ ಆಗಿ VJNL MDನ ಕೇಳಿದ್ದೀನಿ, ಬೈರ್ಗೊಂಡ್ಲು ಹೋದ್ರೆ 3 ಊರು ಮುಳುಗುತ್ತೆ, ಲಕ್ಕೇನಹಳ್ಳಿ ಹೋದ್ರೆ ಎಷ್ಟು ಮುಳುಗುತ್ತೆ ಹೇಳಿ ಸರ್, ಆನ್ ರೆಕಾರ್ಡ್ ಇದ್ದೀರಾ ಅಂತ ಹೇಳ್ತೀನಿ. ಅವಾಗ ಅವ್ರು 4 ಹಳ್ಳಿ ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ ಅಂತ ನನಗೆ ಹೇಳ್ತಾರೆ. ಅವಾಗ್ಲೇ ನನಗೆ ಎಷ್ಟು ಹಳ್ಳಿ ಅಂತ ಕರೆಕ್ಟಾಗಿ ಗೊತ್ತಾಗಿರೋಂಥದ್ದು. ನಾನು ಅಲ್ಲಿ ಹೋಗಕ್ ಮುಂಚೆನೆ ಬಾವುಟ ನೆಟ್ಟು ಅಲ್ಲಿ ಸರ್ವೆ ಮಾಡಿ ನೀವು ನೋಡಿ, ಯಾರಾದ್ರೂ ಅಲ್ಲಿ ಲೋಕಲ್ ಅಲ್ಲಿ ಕೇಳಿದ್ರೆ ನಾನು ಹೋಗಕ್ ಮುಂಚೆನೆ ಮಾಡಿದಾರೆ. ಆ ಸರ್ವೆ ಯಾವತ್ತು ಇವತ್ತಲ್ಲ ಸರ್, 2016-17ರಲ್ಲಿ ಪರಮೇಶ್ವರ್ ಸಾಹೇಬ್ರು ತಪ್ಸ್ಕೊಂಡ್ರು, ಯಾಕೆ ನಮ್ಮಲ್ಲಿ ತಪ್ಸ್ಕೊಳಕ್ಕಾಗಿಲ್ಲ ಅವತ್ತು ಅಲ್ವಾ? ಸಮ್ಮಿಶ್ರ ಸರ್ಕಾರ ಇದ್ದಾಗ ಅಪ್ರೂವ್ ಆಗ್ಬಿಟ್ಟಿದೆ, ವರ್ಕು ಸ್ಟಾರ್ಟ್ ಆಗ್ಬಿಟ್ಟಿದೆ. ಕೆಲವೊಂದು ಹೇಳ್ಕೊಳಕ್ಕೆ ಎಲ್ಲಿ ಸೂಕ್ತ ಜಾಗದಲ್ಲಿ, ಕಾನೂನಾತ್ಮಕವಾಗಿ ಸೂಕ್ತ ಜಾಗದಲ್ಲಿ ಹೇಳ್ತೀವಿ. ಈಗ ಮುಂದಕ್ಕೆ ಹೋಗಿ ಮಾಡೇ ಮಾಡ್ತೀವಿ ಅಂದ್ಮೇಲೆ ಅಟ್ಲೀಸ್ಟ್ ಉಳಿದಂತ ಜನರ ಹಿತಾಸಕ್ತಿಯನ್ನ ಕಾಪಾಡುವಂಥದ್ದು ಫಸ್ಟ್ ಹಿತಾಸಕ್ತಿ ನಂದು. ಆ ರೈತರಿಗೆ ಅದೇ ಪಂಚಾಯತಿಯಲ್ಲಿ ಯಾರೋ ಹೇಳಿದ್ರು, ಈಗ ನೀವೇ ಪ್ರಶ್ನೆ ಇದಕ್ಕೆ ಮುಂಚೆ ಕೇಳಿದಾಗ ಹೇಳಿದ್ರು, ಏನ್ ಸರ್ ಬರೀ MSGP ಹೇಳಿದ್ರಿ ಅಂತ ಹೇಳಿದ್ರ. ಕ್ಲಿಯರ್ ಕಟ್ ಆಗಿ ಹೇಳಿದೀನಿ, ಆರೋಡಿ ಪಂಚಾಯತಿ, ಸಾಸಲು ಪಂಚಾಯತಿಯಲ್ಲಿ ಬೇಕಾದಷ್ಟು ಸಾರ್ವಜನಿಕ ಸರ್ಕಾರಿ ಜಮೀನಿದೆ, ಆ ಜಮೀನುಗಳನ್ನ ನಮ್ಮ ರೈತರಿಗೆ ಇಲ್ಲೇ ಕೊಡಿ. ಅವ್ರಿಗೆ ನೀವು ಕರ್ಕೊಂಡೋಗಿ ದೊಡ್ಡಬಳ್ಳಾಪುರದಲ್ಲಿ ಒಂದು ಸೈಟ್ ಕೊಟ್ರೆ ಏನೂ ಮಾಡ್ಕೊಳಕ್ ಆಗಲ್ಲ, ಅವ್ರು ಉಳುಮೆ ಮಾಡಿರೋಂಥವ್ರು. ಕ್ಲಿಯರ್ ಆಗಿ ಹೇಳ್ತೀನಿ, ಸಾಸಲು ಹೋಬಳಿಯಲ್ಲಿ ಇವತ್ತವರೆಗೂ ಒಂದು ಇಂಡಸ್ಟ್ರಿ ಇಲ್ಲ, ಒಂದು ಹೋಟ್ಲ್ ಇಲ್ಲ, ಒಂದು ಲೇಔಟ್ ಇಲ್ಲ. ಸಾಸಲು ಹೋಬಳಿ ಸಂಪೂರ್ಣವಾಗಿ ರೈತರ ಪರ, ಬರೀ ರೈತರಿರುವಂಥದ್ದು, ರಾಗಿ ಬೆಳೆಗಾರರು ಅತಿ ಹೆಚ್ಚಿರುವಂಥದ್ದು. ಕ್ಲಿಯರ್ ಕಟ್ ಆಗಿ ನಾನು ಹೇಳ್ತೀನಿ ಇದನ್ನೆಲ್ಲ. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಪ್ರತಿಯೊಂದಕ್ಕೂ ಒಂದು ಅರ್ಥ ಇದೆ ಒಂದು ಮಾತಿಗೆ. ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ನೋಡದೇ ಇರುವಂಥ ಹಿಂದುಳಿದ ಪ್ರದೇಶ, ಇದನ್ನ ಹಿಂಗ್ ಮಾಡಬೇಡಿ, ಬರೀ ರೈತರಿರುವಂಥ ಫಲವತ್ತಾದಂಥ ಭೂಮಿ ಅನ್ನುವಂಥದ್ದನ್ನ ನಾನು ಹೇಳ್ತೀನಿ, ಆದ್ರೂ ಮಾಡ್ತೀವಿ ಅಂತಾರೆ. ಆವಾಗ ನೆಕ್ಸ್ಟ್ ಏನು MSGP ಇದೆ, ಕ್ವಿನ್ ಸಿಟಿ ಇದೆ, ಇನ್ನೊಂದಿದೆ, ರೈತರಿಗೆ ಏನ್ ಬರ್ತಾ ಇದೆ, ಇವೆಲ್ಲ ಅಂಶಗಳನ್ನ ನಾನು ಸ್ಟ್ರೆಸ್ ಮಾಡ್ಬೇಕಾಗತ್ತೆ, ಒಂದಕ್ಕೆ 10 ಹೇಳ್ಬೇಕಾಗತ್ತೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.